ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. meena ಅವರು ಕಸ್ತೂರಿ ಆಂಟಿ ಮನೆಗೆ ಹೂನ ಪೂಜೆಗೆ ಹೂ ಬೇಕು ಅಂತಿರ್ತಾರೆ, ಅದನ್ನು ತೊಗೊಂಡು ಹೋಗಿರ್ತಾರೆ. ಆಗ ಕಸ್ತೂರಿ ಆಂಟಿ ಹೇಳ್ತಾ ಇರ್ತಾರೆ, ಎಷ್ಟು ಬೇರೆ ಕಡೆ ತೊಗೊಂಡ್ರೆ ಹೂ ಚೆನ್ನಾಗಿ ಸ್ಮೆಲ್ ಇರಲ್ಲಮ್ಮ, ನಿನ್ನ ಹತ್ರ ತೊಗೊಂಡ್ರೆ ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿ ಸ್ಮೆಲ್ ಇರುತ್ತೆ ಅಂತ ಅಂತ ಹೇಳ್ತಾ ಇರ್ತಾರೆ. ಆಂಟಿ ಪೂಜೆಗಿಡೋ ಹೂವು ಸ್ಮೆಲ್ ನೋಡಬಾರ್ದು ಆಂಟಿ ಅಂತ ಹೇಳ್ತಾ ಇರ್ತಾರೆ. ಹೌದು ಕಣಮ್ಮ, ಯಾಕೋ ಮನಸ್ಸೇ ಬೇಜಾರು ಕಣಮ್ಮ, ಮನಸ್ಸೇ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಕಸ್ತೂರಿ ಆಂಟಿ. ಆಗ ಯಾಕೆ ಆಂಟಿ ಏನಾಯಿತು ಅಂತ ಹೇಳಿಬಿಟ್ಟು meena ಅವರು ಕೇಳಿದಾಗ ಆಗ ಕಸ್ತೂರಿ ಆಂಟಿ ಇರೋ ವಿಷಯ ಎಲ್ಲ ಹೇಳ್ತಾರೆ. ಈ ಥರ ಸೂರ್ಯ ಹತ್ರ ಎಲ್ಲ ವಿಷಯ ಹೇಳಿದೆ ಅಂತ ಶಾಂತಿ ಬೇಜಾರಾಗ್ಬಿಟ್ಟಿದ್ದಾಳೆ ಕಣಮ್ಮ, ಫೋನ್ ಮಾಡಿದ್ರು ಸರಿಯಾಗಿ ಮಾತಾಡ್ತಾ ಇಲ್ಲ, ದಿನಕ್ಕೆ ಎರಡು ಸತಿನಾದರೂ ಫೋನ್ ಮಾಡಿ ಮಾತಾಡ್ತಾ ಇದ್ಲು ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಫೋನ್ ಮಾಡಿ ಮಾತಾಡ್ತಾ ಇಲ್ಲ, ನಾನೊಂದು ನಾಲ್ಕೈದು ದಿವಸ ಬರೋದಿಲ್ಲ, ಇವ್ರಿಗೆ ಸ್ಟೂಡೆಂಟ್ಸ್ಗಳಿಗೂ ಬರೋಕ್ಕೆ ಹೇಳ್ಬೇಡ, ಬರಬೇಡ ಅಂತ ಹೇಳು ಅಂತ ಹೇಳಿದ್ಲು ಕಣಮ್ಮ, ನೀನೇನು ನನ್ನ ಮೇಲೆ ಬೇಜಾರಿಲ್ಲ ಅಲ್ಲೇನಮ್ಮ ಅಂತ ಹೇಳ್ತಾರೆ. ಇಲ್ಲ ಆಂಟಿ, ನೀವು ನ್ಯಾಯದ ಪರ ನಿಂತ್ರಿ ಅಂತ ಹೇಳ್ಬಿಟ್ಟು meena ಅವರು ಹೇಳ್ತಾರೆ. ಆಗ ರೋಹಿಣಿ ಬಗ್ಗೆ ಹೇಳ್ತಾರೆ ಕಸ್ತೂರಿ ಆಂಟಿ. ರೋಹಿಣಿ ಕೂಡ ಎಷ್ಟು ಒಳ್ಳೆ ಗುಣ ಇರೋ ಹುಡುಗಿ ಕಣಮ್ಮ, ನಿನಗೋಸ್ಕರ ನಿನ್ನ ಕೆಟ್ಟ ಹೆಸರು ಬರಬಾರ್ದು, ಮನೇಲಿ ಏನು ಜಗಳ ಆಗಬಾರ್ದು ಅಂತ ಹೇಳಿಬಿಟ್ಟು ಅವಳು ತಾಳಿ ಚೈನ್ನ ಮಾರಿಬಿಟ್ಟು ಎರಡು ಲಕ್ಷ ದುಡ್ಡನ್ನು ತಂದು ಕೊಟ್ಟಿದ್ದಾಳೆ, ಸೀರೆ ಹಿಂದೆ ಬಿದ್ದಿತ್ತು ಅಂತ ಹೇಳಿ ಆಂಟಿ ಅಂತ ಅಂತ meena ಅವ್ರ ಹತ್ರ ಹೇಳೇ ಬಿಡ್ತಾರೆ. ಅಲ್ಲ ಆಂಟಿ, ಆ ಎರಡು ಲಕ್ಷ ಅವ್ರು ಯಾಕೆ ಕೊಡಬೇಕು ಆಂಟಿ ಅಂತ ಹೇಳಿದಾಗ, ಅದೇ ಕಣಮ್ಮ ಮನೇಲಿ ಏನು ಜಗಳ ಆಗೋದು ಬೇಡ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾರೆ. ಆಗ meena ಅವರು ಆಯಿತು ಆಂಟಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಆ ವಿಷಯನ meena ಅವ್ರು ಬಂದುಬಿಟ್ಟು ಸೂರ್ಯ ಅವ್ರ ಹತ್ರ ಎಲ್ಲ ಹೇಳ್ತಾರೆ, ಆ ದುಡ್ಡನ್ನು ಇವರು ರೋಹಿಣಿಯವರೇ ಕೊಟ್ಟಿದ್ದಂತೆ ಅಂತ. ಆವಾಗ ಸೂರ್ಯವರು ಯಾಕೆ ರೋಹಿಣಿ ಕೊಡ್ತಾರೆ ಆ ಥರ ಎಲ್ಲ, ಕಾಗೆಗೂ ಗುಬ್ಬಚ್ಚಿ ಕಾಗೆಗೆ ಗುಬ್ಬಚ್ಚಿ ಬುದ್ಧಿ ಬರೋದಕ್ಕೆ ಚಾನ್ಸೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇವಾಗ ನಾನೊಂದು ಕೆಲಸ ಮಾಡ್ತೀನಿ, ನಾನು ಅಕಸ್ಮಾತ್ ಏನಾದರೂ ಕಳ್ತನ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಆ ದುಡ್ಡು ಸಿಕ್ಕಿದ್ಮೇಲೆ ಮತ್ತೆ ಅಲ್ಲೇ ತೊಗೊಂಡೋಗಿಡ್ತೀನಿ ತಾನೆ, ಹಾಗೆ ಇದೂ ಏನೋ ಇದರಲ್ಲಿ ಇದೆ ಅಂತ ಹೇಳಿಬಿಟ್ಟು ಸೂರ್ಯ. ಆಗ meena ಅವ್ರು ಹೇಳ್ತಾರೆ, ರೀ ಮನೇಲಿ ಯಾವುದೇ ಗಲಾಟೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿರ್ಬೋದಾ ಅಂತ ಹೇಳ್ತಾ ಇರ್ತಾರೆ ಸೂರ್ಯ ಅವ್ರ ಹತ್ರ. ಅಲ್ಲೇ ನಾವು ಜಗಳ ಮಾಡ್ಕೊತಾ ಇದ್ರೆ ನಿಂತ್ಕೊಂಡು ತಮಾಷೆ ನೋಡೋ ಅಂಥದ್ದು ಅದೆಲ್ಲ ಈ ಥರ ಎಲ್ಲ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಯೋಚನೆ ಮಾಡ್ತಾರೆ. ಆಗ ಸೂರ್ಯ ಅವ್ರಿಗೆ ಒಂದು ಫೋನ್ ಬಡ ಬರುತ್ತೆ ಕೆನಡಾ ಮೇಡಮಿಂದ. ಆಗ ಯಾರ್ರೀ ಅಂತ ಕೇಳ್ತಾರೆ. ಕೆನಡಾ ಮೇಡಮ್ ಅಂತ ಹೇಳಿಬಿಟ್ಟು ನನ್ನ ಕಸ್ಟಮರು ಇವಾಗ ಮೂವತ್ತು ದಿವಸ ನನಗೆ ರೆಸ್ಟೇ ಇರಲ್ಲ ಅಂತ ಹೇಳ್ತಾರೆ. ಅಲ್ಲಿ kitchen ನಲ್ಲಿ meena ಅವರು ಟಿಫನ್ನ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿ ಅವರು ಬರ್ತಾರೆ. ಬಂದುಬಿಟ್ಟು ನನಗೆ ಟಿಫನ್ ಬೇಡ ಅಂತ ಹೇಳ್ತಾರೆ. ಯಾಕೆ ಅಂತ meena ಅವರು ಕೇಳಿದಾಗ, ನಾನು ಸ್ವಲ್ಪ ಡಯಟಲ್ಲಿದ್ದೀನಿ, ನನಗೆ ಬ್ರೆಡ್ ಟೋಸ್ಟ್ ಮಾಡಿಕೊಟ್ಬಿಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರು ಇವರು ರೋಹಿಣಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ ತಕ್ಷಣವೇ meena ಅವರು ಹೇಳ್ತಾರೆ, ತುಂಬ thanks Rohini ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ, ನೀವು ನನಗೋಸ್ಕರ ಎರಡು ಲಕ್ಷ ದುಡ್ಡನ್ನ ಅಲ್ಲಿ ಕಸ್ತೂರಿ ಆಂಟಿ ಕೈ ಕೊಟ್ಟು ಬಂದ್ರಲ್ಲ, ಹೆಲ್ಪ್ ಮಾಡಿದ್ರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು, ನಾನು ದುಡ್ಡು ಕೊಟ್ಟಿದ್ದ ವಿಷಯ ನಿಮಗೆ ಯಾರು ಹೇಳಿದ್ದು ಅಂತ ಹೇಳ್ತಾರೆ. ಆಗ ಕಸ್ತೂರಿ ಆಂಟಿನೇ ಹೇಳಿದ್ದು, meena ತುಂಬ ಒಳ್ಳೆ ಹುಡುಗಿ, ಅವ್ರಿಗೆ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನೀವು ಸೀರೆ ಕೆಳಗೆ ಬಿದ್ದಿತ್ತು ಹಿಂದೆ ಅಂತ ಹೇಳಿ ಅಂತ ಹೇಳಿದ್ರಂತಲ್ಲ, ಕಸ್ತೂರಿ ಆಂಟಿ ಹೇಳಿದರು ಅಂತ ಹೇಳ್ತಾರೆ. ತುಂಬ thanks Rohini ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ಶ್ರುತಿಯವರು ಹೇಳ್ತಾರೆ, ನಿಲ್ಲಿ ನಿಲ್ಲಿ ಒಂದು ನಿಮಿಷ, ಅಕಸ್ಮಾತ್ ದುಡ್ಡು ಇವರು ರೋಹಿಣಿಯವರು ದುಡ್ಡು ಕೊಟ್ಟಿದ್ದಾರೆ ಅಂತ ಆದರೆ ಅಲ್ಲಿದ್ದ ದುಡ್ಡು ಯಾರು ತಗೊಂಡ್ರು ಅಂತ ಹೇಳ್ತಾರೆ ಶ್ರುತಿಯವರು. ರೋಹಿಣಿಯವರು ಹೇಳ್ತಾರೆ, ಏನೋ ಎಲ್ಲಿಂದನೋ ಓಕೆ ಇರಲಿ ಬಿಡಿ, ಹೆಂಗೋ meena ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಆಯಿತು, ಅತ್ತೆ ಅತ್ತೆಯವರು meena ಅವರಿಗೆ ಬೈದಿದ್ದು ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ ಅದಕ್ಕೋಸ್ಕರ ಅಂತ ಹೇಳ್ತಾರೆ ರೋಹಿಣಿಯವರು. ಆಗ ಶ್ರುತಿಯವರು ಹೇಳ್ತಾರೆ, ಇಲ್ಲ ಇಲ್ಲ ಇದು ಕಂಡು ಹಿಡಿಲೇಬೇಕು, ಆ ಕಸ್ತೂರಿ ಆಂಟಿ ಮನೆಗೆ ಆ ದುಡ್ಡು ಇಟ್ಟಾಗ ಯಾರ್ಯಾರು ಬಂದರು ಅಂತ ಲೀಸ್ಟ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಬೇಡ ಬೇಡ, ಈಗ ಮತ್ತೆ ಸುಮ್ಮನೆ ಮನೆಯಲ್ಲಿ ರಂಪರ ಅಂತ ಆಗೋದು ಅದೆಲ್ಲ ಬೇಡ ಬಿಡಿ, ಇಲ್ಲಿಗೆ ಬಿಟ್ಬಿಡಿ ಶ್ರುತಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಶ್ರುತಿಯವರು ಹೇಳ್ತಾರೆ, ಇದರಲ್ಲಿ ಏನೋ ಮರ್ಮ ಇದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಕೂಡ kitchen ಗೆ ಬರ್ತಾರೆ. ಬಂದ ತಕ್ಷಣ ಕೇಳ್ತಾರೆ, ಅಲ್ಲ ಆ ಪೌಡ್ರಮ್ಮನಿಗೆ ನೀನು thanks ಹೇಳ್ದ ಅಂತ ಹೇಳ್ತಾರೆ. ಆಗ meena ಅವರು ಅಕ್ಕಪಕ್ಕ ಆ ಕಡೆ ಎಲ್ಲ ನೋಡಿಬಿಟ್ಟು ಹೇಳ್ತಾರೆ, ಹೌದು ರೀ ನಾನು thanks ಅಂತ ಹೇಳಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರುತಿ ಅವರು ಏನೋ ಮರ್ಮ ಇದೆ ಅಂತ ಹೇಳಿದರು ಕಣ್ರಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಇಲ್ಲ ಇದರಲ್ಲಿ ಏನೋ ಮರ್ಮ ಇದೆ, ನಾನು ಇದನ್ನು ಕಂಡುಹಿಡ್ದೇ ಹಿಡಿತೀನಿ ಅಂತ ಹೇಳ್ತಾರೆ. ಮತ್ತು ಆ ಪೌಡ್ರಮ್ಮ ಮಲೇಷಿಯಾ ಜೈಲು ಅಂತ ಏನೇನೋ ಸುಳ್ಳು ಹೇಳ್ತಾ ಇದೆ ಅಂತ ಹೇಳ್ತಾರೆ. ಶೋರೂಮಲ್ಲಿ ರೋಹಿಣಿ ಮತ್ತು ಮನೋಜ್ ಅವರು ಕುತ್ಕೊಂಡಿರ್ತಾರೆ. ಆಗ ಮನೋಜ್ ಅವರು ರೋಹಿಣಿ ಅವ್ರಿಗೆ thanks ಹೇಳ್ತಾರೆ. ಅಮ್ಮ ಅಷ್ಟು ಕಷ್ಟದಲ್ಲಿದ್ದ ತಕ್ಷಣವೇ ನೀನು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ದಲ್ಲ ಅಮ್ಮನಿಗೆ ಅಂತ ಹೇಳ್ತಾರೆ. ಮತ್ತು ನೀವು ಬೇಡ ಅಂದ್ರಿ ಅಂತ ಹೇಳ್ತಾರೆ. ಅತ್ತೆ ಅಷ್ಟು ಕಷ್ಟದಲ್ಲಿದ್ದಾಗ ನಾನು ಹೆಲ್ಪ್ ಮಾಡಬಾರ್ದಾ ಅಂತ ಹೇಳ್ಬಿಟ್ಟು ರೋಹಿಣಿಯವ್ರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಫೋಟೋ ಫ್ರೇಮ್ನವನು ಸೇಲ್ ಮಾಡೋದಕ್ಕೆ ಅಂತ ಅಲ್ಲಿಗೆ ಬರ್ತಾನೆ. ಆ ಫ್ರೇಮಲ್ಲಿರೋದು ಶಾಂತಿ ಅವರೇ ಅಂತ ಗೊತ್ತಾಗೋದಿಲ್ಲ. ಸರ್ ಇದು ದೃಷ್ಟಿ, ನಿಮ್ಮ ಶೋರೂಮ್ಗೆ ಆಗಿರೋ ದೃಷ್ಟಿ ಎಲ್ಲ ಹೋಗ್ಬಿಡುತ್ತೆ ಈ ಫೋಟೋ ಹಾಕಿದ್ರೆ ಅಂತ ಹೇಳ್ತಾ ಇರ್ತಾರೆ. ಈ ಫೋಟೋ ನೋಡ್ತಾ ಇದ್ರೆ ಏನೋ ಒಂಥರ ಎನರ್ಜಿ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಹೌದು ಸರ್, ಈ ಫೋಟೋ ಸ್ಪೆಷಾಲಿಟಿನೇ. ಆಗ ಆ ಫೋಟೋನ ರೋಹಿಣಿಯವರು ಹತ್ರದಿಂದ ನೋಡಿಬಿಟ್ಟು, ರೀ ಮನೋಜ್ ಇದು ಅತ್ತೆ ಫೋಟೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಇದು ಹೇಗೆ ಅಂತ ಹೇಳಿದ್ರೆ, ಅವತ್ತು ಶ್ರುತಿ ಅತ್ತೆ ತಲೆ ಮೇಲೆ ಹಿಟ್ಟೆಲ್ಲ ಬಿತ್ತಲ್ಲ, ಅದನ್ನು ಫೋಟೋ ತೆಗೆದು ಸ್ಟೇಟಸಲ್ಲಿ ಹಾಕಿದ್ರು ಶ್ರುತಿಯವರು, ಅದು ಈ ಫೋಟೋ ಅಂತ ಹೇಳ್ತಾರೆ. ಆಗ ಸೇಲ್ ಮಾಡ್ತಾ ಇದ್ನಲ್ಲ ಅವನಿಗೆ ಮನೋಜ್ ಅವರು ದುಡ್ಡು ಕೊಟ್ಬಿಟ್ಟು ಎಲ್ಲ ಫ್ರೇಮ್ನು ಅವರೇ ಖರೀದಿ ಮಾಡ್ಕೊತಾರೆ. ಈ ಫೋಟೋ ಫ್ರೇಮ್ನ ಎಲ್ಲಾದರೂ ನೀನು ಸೇಲ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಹೊರಡೋ ಇಲ್ಲಿಂದ ಅಂತ ಹೇಳ್ಬಿಟ್ಟು ಅವನನ್ನು ಕಳಿಸ್ತಾರೆ. ಅಲ್ಲಿ ಕಾರ್ ಗ್ಯಾರೇಜ್ ಹತ್ರ ಸೂರ್ಯ ಅವರು ಹೋಗ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಚೇತನ್ ಅವರಿಗೆ ಕರೆದ್ಬಿಟ್ಟು ಸೈಡಲ್ಲಿ ಮಾತಾಡ್ತಾ ಇರ್ತಾರೆ. ನಾನು ಹೇಳಿದ್ನಲ್ಲ ಕೆಲಸ ಏನಾಯಿತು ಅಂತ ಕೇಳ್ತಾರೆ. ಪ್ರೈವೇಟ್ ಡಿಟೆಕ್ಟಿವ್ ಅವ್ರ್ದ ಅಂತ ಹೇಳ್ತಾರೆ. ನೀನೇ ಬಂದು ಮಾತಾಡ್ಬೇಕಂತೆ ಒಂದು ಸತಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನಾನಿನ್ನೇನು ಬಂದು ಮಾತಾಡೋದು, ನೀನೇ ಮಾತಾಡಬೇಕು ತಾನೇ ಅಂತ ಹೇಳ್ತಾರೆ. ನನಗೇನೋ ಗೊತ್ತು ಮಾತಾಡೋದಕ್ಕೆ ಅದ್ರ ಬಗ್ಗೆ ಅಂತ ಹೇಳ್ತಾರೆ ಚೇತನ್ ಅವರು. ಆಗ ಸೂರ್ಯ ಅವರು ಹೇಳ್ತಾರೆ, ಅಮ್ಮ ಆ ಅಮ್ಮನ ಬಗ್ಗೆ ನನಗೆ ತುಂಬ ಏನೋ ಡೌಟ್ ಇದೆ, ಅದು ಮರ್ಮ ಇದೆ, ಅದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಆಗ ಚೇತನ್ ಅವರು, ಅಲ್ಲ ಕಣೋ ಇದು ಕೆಲಸ ನೀನೇ ಮಾಡಿರೋದು ಅಂತ ಗೊತ್ತಾದರೆ ಮನೇಲಿ ಏನಾಗುತ್ತೆ ಹೇಳು ಅಂತ ಹೇಳ್ತಾರೆ. ಮನೇಲಿ ನಾನು ಒಳ್ಳೆಯವನೇ ಅಲ್ಲದೆ ಇರಬಹುದು, ಆದರೆ ಆ ಮನೆಗೆ ಮಾತ್ರ ಕೆಟ್ಟದಾಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಸೂರ್ಯ ಅವರು ಹೇಳ್ತಾರೆ. ಅಲ್ಲಿ ಮನೆಯಲ್ಲಿ ನೋಡಿದ್ರೆ ಮನೋಜ್ ಅವರು ಆ ಫೋಟೋನ ತಗೊಂಡ್ಬಿಟ್ಟು ಬರ್ತಾರೆ. ಶಾಂತಿಯವರು ಅದನ್ನು ನೋಡಿಬಿಟ್ಟು ಯಾರೋ ಇದನ್ನು ಮಾಡಿದ್ದು ಅಂತ ಹೇಳ್ತಾರೆ. ಇದು ಇನ್ನೂ ಎಲ್ಲೆಲ್ಲಿ ಹರಿದಾಡ್ತಾ ಇದೆ ಅಂತ ಕೇಳಿದರೆ ಹರಿಹರದಿಂದ ತೆಲಂಗಾಣದವರೆಗೂ ಅಲ್ಲಿ ಹರಿದಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಆ ಫೋಟೋನ ತೆಗೆದ್ಬಿಟ್ಟು ಶಾಂತಿಯವರು ಎಸಿತಾ ಇರ್ತಾರೆ, ಎಸ್ದು ಬಿಡ್ತಾರೆ. ಆಗ ರಂಗನಾಥ್ ಅವರು ಬಂದುಬಿಟ್ಟು, ಅಲ್ಲ ಕಣೆ ದೇವ್ರಿಗೂ ನೆಮ್ಮದಿ ಕೊಡಲ್ವ ಅಲ್ಲೇ ನೀನು ಅಂತ ಹೇಳ್ಬಿಟ್ಟು ಶಾಂತಿಯವ್ರಿಗೆ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಆ ಫೋಟೋನ ತಗೊಂಡ್ಬಿಟ್ಟು ನೋಡಿದ್ರೆ ಇವ್ರು ಸೂರ್ಯ ಅವ್ರು ಹೇಳ್ತಾರೆ, ಆ ಫೋಟೋ ದೇವ್ರದಲ್ಲಪ್ಪ, ಈ ಮನೆ ದೇವ್ರದ್ದು ನೋಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಆ ಫೋಟೋ ಮತ್ತು ಶಾಂತಿಯವ್ರ ಪಕ್ಕ ಇಟ್ಬಿಟ್ಟು ಅವ್ರ ಮಖನ ನೋಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.